ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಒಂದು ಆಸಕ್ತಿದಾಯಕ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಚೂಯಿಂಗ್ ಗಮ್ ಕಡಿಯುವುದರಿಂದ ನಿಮ್ಮ ದವಡೆ ಬಲಗೊಳ್ಳುತ್ತದೆಯೇ? ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳೋಣ. ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚೂಯಿಂಗ್ ಗಮ್ ಕಡಿಯುವುದು ಎಂದರೆ ಒಂದು ರೀತಿಯ ಮೋಜಿನ ಅಭ್ಯಾಸ. ಕೆಲವರು ಒತ್ತಡ ಕಡಿಮೆ ಮಾಡಲು, ಕೆಲವರು ಬಾಯಿಯ ದುರ್ವಾಸನೆ ತಡೆಗಟ್ಟಲು ಇದನ್ನು ಬಳಸುತ್ತಾರೆ. ಆದರೆ ಇದು ನಿಜವಾಗಿಯೂ ದವಡೆಯನ್ನು ಬಲಿಷ್ಠಗೊಳಿಸುತ್ತದೆಯೇ? ಇದಕ್ಕೆ ಉತ್ತರ ಕೊಡುವ ಮೊದಲು ದವಡೆಯ ಶಕ್ತಿಯ ಬಗ್ಗೆ ಸ್ವಲ್ಪ ತಿಳಿಯೋಣ. ನಮ್ಮ ದವಡೆಯ ಸ್ನಾಯುಗಳು ಅಂದರೆ ಮಾಸಿಟರ್ ಟೆಂಪೊರಾಲಿಸ್ ಮತ್ತು ಪ್ಟೆರಿಗಾಯ್ಡ್ ಸ್ನಾಯುಗಳು ಆಹಾರವನ್ನು ಜಗಿಯಲು ಮತ್ತು ಮಾತನಾಡಲು ಸಹಾಯ ಮಾಡುತ್ತವೆ. ಚೂಯಿಂಗ್ ಗಮ್ ಕಡಿಯುವಾಗ ಈ ಸ್ನಾಯುಗಳು ಕೆಲಸ ಮಾಡುತ್ತವೆ. ಆದರೆ ಇದು ಜಿಮ್ನಲ್ಲಿ ತೂಕ ಎತ್ತುವಂತೆ ಸ್ನಾಯುಗಳನ್ನು ಬಲಗೊಳಿಸುತ್ತದೆಯೇ? ಇಲ್ಲವೇ ಇದು ಕೇವಲ ಒಂದು ತಪ್ಪು ಕಲ್ಪನೆಯೇ? ಇಲ್ಲಿ ಸತ್ಯವೇನೆಂದರೆ ಚೂಯಿಂಗ್ ಗಮ್ ಕಡಿಯುವುದರಿಂದ ದವಡೆಯ ಸ್ನಾಯುಗಳು ಸ್ವಲ್ಪ ಮಟ್ಟಿಗೆ ವ್ಯಾಯಾಮವಾಗುತ್ತವೆ. ಆದರೆ ಇದು ದವಡೆಯನ್ನು ಗಮನಾರ್ಹವಾಗಿ ಬಲಗೊಳಿಸುವುದಿಲ್ಲ. ಅಧ್ಯಯನಗಳ ಪ್ರಕಾರ ಗಮ್ ಜಗಿಯುವುದು ದವಡೆಯ ಸಾಮಾನ್ಯ ಕೆಲಸಕ್ಕೆ ಸಹಾಯ ಮಾಡಬಹುದು, ಆದರೆ ಇದು ಜಿಮ್ನ ವ್ಯಾಯಾಮದಂತಹ ಫಲಿತಾಂಶ ನೀಡಲಾರದು. ಹೆಚ್ಚು ಗಮ್ ಕಡಿಯುವುದರಿಂದ ಕೆಲವೊಮ್ಮೆ ದವಡೆಯ ನೋವು, ತಲೆನೋವು ಅಥವಾ ಟಿಎಂಜೆ ಟೆಂಪೊರೊಮ್ಯಾಂಡಿಬ್ಯುಲರ್ ಜಾಯಿಂಟ್ ಸಮಸ್ಯೆಗಳು ಉಂಟಾಗಬಹುದು. ಆದ್ದರಿಂದ ಎಲ್ಲವೂ ಮಿತಿಯಲ್ಲಿ ಒಳ್ಳೆಯದು.